ಸರ್ ನಮ್ಗೆ ಯಾವ್ದಾರ ಒಂದು ದುಡಿಮೆ ಮಾಡ್ಕೊ ಬರ್ತಿದ್ವು. ನಮಗೆ ಭೂಮಿ ಮಾಡ್ತಂದ್ರು ಭೂಮಿ ಇಲ್ಲ. ನಾವು ಕೂಲಿ ಮಾಡ್ತಾ ಇದ್ರು. ನಮ್ಮ ಮಗ ಯಾವ್ದಾರ ಒಂದು ಬೇರೆ ತಂಟ ಹೋದವನಲ್ಲ ಬಂದವನಲ್ಲ, ಒಬ್ಬ ಸಂಗಡಕ್ಕೆ ಹೋದವನಲ್ಲ, ಅವ್ನು ಕೂಲಿಯೋ ಕಂಬಳೋ ಮಾಡಿ ನಮ್ಮ ಜನ್ಮ ಸಾಕಂತಿದ್ದ ಸರ್. ಅವನು ನಮ್ಮನ್ನು ನಮ್ಮ ಸಾಕತನ ನಮ್ಗೆ ಆಸೆ ಆಯ್ತು ಸರ್. ನಮಗೆ ಮೋಸ ಇವಾಗ ಒಂದು ಮೂರನೇ ಒಂದು ಅರ್ಧ ಬಾಟ್ಲ್ ನೀರ್ಲಿಂದ ಅವನಿಗೆ ತೊಂದರೆ ಆಗೋಯ್ತು ಅವ್ನ ಜನ್ಮಕ್ಕೆ. ಸಂಜೆ 10:30ರಲ್ಲಿ ಅವನಿಗೆ ಹೊಟ್ಟೆ ಕಳ್ತವಮ್ಮನ ಬಂದದ್ದು ಬೆಳಕಾರೆವರೆಗೂ ನಿಲ್ಲಿಲ್ಲ. ಅದನ್ನು ಕರ್ಕೋಗಿ ನಮ್ಗೆ ಮಾಡಿ ಅನ್ನೋ ವ್ಯವಸ್ಥೆಗೂ ನಮ್ಗೆ ಇದು ಬರೀ ಹೊಟ್ಟೆ ಕಳ್ತವಲ್ವ ಅನ್ನೋದಾಗೋಯ್ತು, ನಮ್ಗೆ ಬೆಳ್ಕಾರಿಲ್ಲಿ ಅನ್ನೋದಾಗೋಯ್ತು. ನಾವು ಕರ್ಕೋಗಿ ಅವನ್ನ ಉಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಕರ್ಕೋಗಿ ಬಂದು ನಮ್ಮ ಅಣ್ಣನ ಮಗನೇ ಕರ್ಕೋಗಿ ಕರ್ಕೋಗಿ 30,000 ರೂಪಾಯಿ ಅಡ್ಮಿಷನ್ ಮಾಡ್ಕೋಬೇಕಾದ್ರೆ 30,000 ಕೊಡಿ ಅಂತಂದರು. ನಮ್ಮದು ಈಗ ದುಡ್ಡು ತಂದಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ರು. ಆ ಬಂದಿಟ್ಟಿಗೆ ಅವನು ತಡೆಯೋಕ್ಕಾಗಲಿಲ್ಲ, ತಿರ್ಗಾ ಕರ್ಕೋದ. ತಿರ್ಗಾ ಕರ್ಕೋದ್ಮೇಲೆ 20,000 ಕಟ್ಟಿಸ್ಕೊಂಡು ಅವ್ರು ಅಡ್ಮಿಷನ್ ಮಾಡ್ಕೊಂಡು ಏನೋ ನಾವು ಉಳಿಸ್ತೀವಿ ಅಂತ ಮಾಡಿದ್ರು. ನಾವು ಮಾಡಿದ್ರು ಅವನು ಏನಾದರೂ ನಮ್ಗೆ ಉಳಿಲಿಲ್ಲ ಸರ್. ಸಾಲ್ವೆ ಅಲ್ಲಿ ಏನಾರ ಅಲ್ಲಿ ಅಂತ ನಾವು ಮಾಡಿಸದ ಈ ಮೆಡಿಸಿನ್ನು ಪ್ರತಿಯೊಂದು ತಂದುಕೊಟ್ಟು ನಾವು ಅದೇ ಕೆಲಸ ನೈಟೇ ಕರ್ಕೋಗಿ ಮಾಡಿದರೆ ನಮ್ಗೆ ಅವನು ಕೈ ಸೇರ್ತಾ ಇದ್ದ ಸರ್. ಅವನು ನೀರು ಕುಡ್ದದೆ ಸರಿ, ಸ್ವಲ್ಪ ಭೂಮಿ ದನ ಕರು ಮೇಯಿಸ್ಕೊಂಡು ಬಂದು ಸ್ವಲ್ಪ ದಣವಾಗಿ ಬಂದಿದ್ದೆ, ಒಂದು ಸ್ವಲ್ಪ ಜಾಸ್ತಿ ನೀರು ಕುಡಿದ್ಬಿಟ್ಟ ಸರ್. ವಾಟರ್ ನೀರು ಏನಾಗೋಗಿದೆ, ಪಕ್ಕದಲ್ಲಿ ಚೇಂಬರ್ ಇದೆ, ಅದ್ರ ಪಕ್ಕದಲ್ಲಿ ಬೋರ್ ಇದೆ. ಆ ಬೋರ್ಗೆ ಏನಾಗಿದೆ, ನೀರು ಜಲ ಎಳೆದ್ಬಿಟ್ಟಿದೆ. ಅದನ್ನು ಯಾರು ಗಮನಕ್ಕೆ ತಗೊಂಡು ನೋಡಿರಲಿಲ್ಲ. ಈ ಕೆಲಸ ಆಗೋವರೆಗೂ ಗೊತ್ತಿರಲಿಲ್ಲ ಜನ ಸರ್. ಈ ಕೆಲಸ ಆದಮೇಲೆ ನಮ್ಮ ಮಗನಿಗೆ ಮೊದಲು ಫಸ್ಟು ಈ ಕೆಲಸ ಆದದ್ದು. ಆ ಕೆಲಸ ಆದಮೇಲೆ ಒಂದು 70-80 ಸೀಟು ಇವಾಗ ಆಸ್ಪತ್ರೆ ಸೇರ್ಕೊಂಡಿದೆ ಸರ್. ಸರ್ ನಮ್ಗೆ ಏನಾದರೂ ನೀವು ನಿಮ್ಮ ಸರ್ಕಾರದಿಂದ ನಮ್ಗೆ ಒಂದು ಪರಿಹಾರ ಬೇಕು ಅನ್ನೋದು ನಾನು ಕೇಳ್ಕೊತೀನಿ ಸರ್ ನಿಮ್ಗೆ ದಯವಿಟ್ಟು. ಇಲ್ಲ ಸರ್, ನಾವು ಏನಪ್ಪ ಮಾಡೋದು, ಯಾವ ಥರ ಮಾಡಬೇಕು ಸರ್? ನಾವು ಜೀವನ ಮಾಡೋದು ಯಾವ ಥರ, ಯಾವ ರೀತಿ ನನ್ನ ಮಗ ಗೇದ್ ಹಾಕೋ ಮಗನೇ ಅಂತ ಪಳ್ಳು ಬುದ್ಧಿ ಕಲ್ತವನಲ್ಲ, ಒಂದು ಯಾವ ಸಂಘಕ್ಕೆ ಹೋಗಿ ಸಂಘ ಮಾಡ್ಕೊಂಡಿದ್ದ ಬಿಡೋ ಅನ್ನೋದು ಇಲ್ಲ ಸರ್. ನಮ್ಗೆ ಗೇದ ತಂದಾಕ ಮಗನೇ ನಮ್ಗೆ ಈ ರೀತಿ ಕೈ ಕೊಟ್ಬಿಟ್ಟು ಹೊಂಟದ. ನಾವು ಯಾವ ರೀತಿಲಿ ಇರಬೇಕು ಸರ್, ನಾವು ಯಾವ ರೀತಿಲಿ ನಾವು ಜೀವನ ಸಾಗಿಸ್ಬೇಕು? ಪ್ರತಿಯೊಂದು ಇವತ್ತು ಕಾಸೆ ದುಡ್ಡೇ ಕೊಡಬೇಕು ಸರ್. ಪ್ರತಿ ಮಾಡ್ತಿದ್ದ ಮಗನೇ ಹೊಂಟೋದ ಸರ್. ಇದಕ್ಕೆ ನಾನು ನಿಮ್ಮ ಸರ್ಕಾರದಿಂದ ನಾನು ಒಂದು ಏನಾದ್ರು ಒಂದು ಪರಿಹಾರ ನಮಗೆ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.